ಯಾಕೆ ಸ್ಕ್ರೀನ್ ಪ್ಲೇ ಚೆನ್ನಾಗಿಲ್ವಾ, ಯಾವ್ದೋ ಇದು ಚೆನ್ನಾಗಿಲ್ವಾ ಅಂತ ಅನ್ಕೋತೀವಿ. ಅಂತ ಒಂದು ವ್ಯಕ್ತಿಗಳು ನಾವು. ಪ್ರತಿಯೊಂದು ಕನ್ನಡಕ್ಕೆ ಸಪೋರ್ಟ್ ಮಾಡೋರು. ಈ ಫಸ್ಟ್ ಹಾಫ್ ಮುಗಿದ ತಕ್ಷಣ ನಾನು ಇವಾಗ್ಲೇ ಹೇಳ್ತೀನಿ, ಕನ್ನಡ ಫಿಲಂ ಬಗ್ಗೆ, ಅವರ ಸ್ಕ್ರೀನ್ ಪ್ಲೇ ಬಗ್ಗೆ ದೂಸರ ಮಾತೇ ಇಲ್ಲ, ತುಂಬಾ ಚೆನ್ನಾಗೈತೆ. ಆದ್ರೆ ಅಕ್ಕಪಕ್ಕದವರು ಆ ಫಿಲ್ಮ್ ಅಲ್ಲಿ ಇದ್ದೇ ತರ ರಿಯಲ್ ಲೈಫ್ ಅಲ್ಲಿ ಏನಾದ್ರು ನಡ್ಕೊಂಡ್ರೆ, ಕಟೇರದಲ್ಲೇ ಇದ್ದಂಗೆ ಏನೇನೋ ಮಾಡಿದ್ರು, ರಿಯಲ್ ಲೈಫ್ ಅಲ್ಲಿ ಏನಾಯ್ತು ಅನ್ಕೊಂಡ್ರೆ ಇವ್ರಿಗೂ ಅದೇ ಆಗುತ್ತೆ. ಇಷ್ಟೇ ನಾನು ಹೇಳಬಲ್ಲೆ. ಫಿಲಂ ಬಗ್ಗೆ ಏನಂತ ಕೇಳಿದ್ರೆ ತುಂಬಾ ಚೆನ್ನಾಗಿದೆ. ಸ್ಕ್ರೀನ್ ಬಗ್ಗೆ ಹೇಳ್ಬೇಕಂದ್ರೆ ಸ್ಕ್ರೀನ್ ಪ್ಲೇ ತುಂಬಾ ಅವರೊಬ್ಬ ಆಕ್ಟರ್ ಡೈರೆಕ್ಷನ್ ಆಗಿ ತುಂಬಾ ಚೆನ್ನಾಗಿ ಮಾಡವ್ರೆ. ಹಾಗಾದ್ರೆ ರಿಯಲ್ ಲೈಫ್ ಅಲ್ಲಿ ಹಂಗ್ ನಡಿಯಕ್ ಆಗಲ್ಲ. ಹಾಗಂತ ಇವಾಗ ಎಷ್ಟು ಬ್ರೂಟಲ್ ಆಗಿ ಪೊಲೀಸ್ ಅವ್ರು ಹಿಂಗೆ ಬ್ರೂಟಲ್ ಆಗಿ ತೋರಿಸ್ತಾರೆ ಅಂತಂದ್ರೆ ಒಬ್ಬ ಅಪರಾಧಿಗೆ ಅದೊಂದು ತುಂಬಾ ಭಯ ಆಗುತ್ತೆ. ಇನ್ನೊಬ್ಬ ಇನ್ನೊಂದ್ ಕೈ ಮಾಡ್ಲಾ ಬೇಡವಾ ಅನ್ನೋದು ಅವ್ನಿಗೆ ಫಿಲಂ ನೋಡ್ಬಿಟ್ಟು ಅವ್ನು ತಿಳ್ಕೋಬೇಕು. ಅದು ಅದ್ರಲ್ಲಿ ತೋರ್ಸವ್ರೆ, ಇಲ್ಲ ಅಂತ ಹೇಳಲ್ಲ. ಖಂಡಿತವಾಗ್ಲು ಇನ್ನೊಬ್ಬ ಒಬ್ಬ ಅಪರಾಧಿ ಹುಟ್ಬೇಕಂದ್ರೆ ಈ ಫಿಲಂ ನೋಡಿದ್ಮೇಲೆ ಅಯ್ಯೋ ಬೇಡಪ್ಪ, ಈ ತರ ಪೊಲೀಸ್ ಅವರು ಹಿಂಸೆ ಕೊಡ್ತವ್ರೆ ಅಂತ ಅನ್ಕೋಬಹುದು. ಆದ್ರೆ ಪೊಲೀಸ್ ಅವ್ರನ್ನ ಇಷ್ಟು ನೀವು ಬ್ರೂಟಲ್ ಆಗಿ ತೋರಿಸ್ತಾ ಇದ್ದೀರ ಅಂತಂದ್ರೆ ಅದಕ್ಕೂ ಕಾರಣ ಐತೆ. That is reality. Okay, non film ಬಗ್ಗೆ ಕೆಟ್ಟದಕ್ಕೆ ಯಾವ ಮಾತನ್ನು ಮಾತಾಡಲ್ಲ. ಇಷ್ಟೇ.